ಹಾಯ್ ಹಲೋ ಫ್ರೆಂಡ್ಸ್, ತೆಂಗಿನ ಎಣ್ಣೆ ಲೀಟರ್ಗೆ ನಾನ್ನೂರು ರೂಪಾಯಿ ತಲುಪಿದೆ. ಇದಕ್ಕೆ ಪ್ರಮುಖವಾದ ಕಾರಣವೇನು ಎಂದು ತಿಳಿಯೋಣ ಬನ್ನಿ. ತೆಂಗು, ತೆಂಗಿನಕಾಯಿ, ಕೊಬ್ಬರಿ ಬಳಿಕ ತೆಂಗಿನ ಎಣ್ಣೆ ಏರಿ ಬೆಲೆಯು ಗಗನಕ್ಕೇರಿದ್ದು ಲೀಟರ್ಗೆ ನಾನ್ನೂರವರೆಗೂ ತಲುಪಿದೆ. ನಗರ ಪ್ರದೇಶದಲ್ಲಿ ಬೇಡಿಕೆ ಹೆಚ್ಚಿರುವುದರಿಂದ ಸರಾಸರಿ ಐವತ್ತು ರು ಹೆಚ್ಚಳ ಕಂಡಿದೆ. ಎರಡು ತಿಂಗಳ ಹಿಂದಿನವರೆಗೆ ತೆಂಗಿನ ಎಣ್ಣೆಯ ಬೆಲೆ ಕಾಸರಗೋಡಿನಲ್ಲಿ ಇನ್ನೂರ ಐವತ್ತು ರು, ಮಂಗಳೂರಿನಲ್ಲಿ ಮುನ್ನೂರು, ಉಡುಪಿಯಲ್ಲಿ ಇನ್ನೂರ ಎಂಬತ್ತು ರು ಇತ್ತು. ಇದೀಗ ಅತಿ ವೇಗದಲ್ಲಿ ಹೆಚ್ಚಳವಾಗುತ್ತಿದೆ. ತಮಿಳುನಾಡು ಸೇರಿ ದೇಶದ ಪ್ರಮುಖ ತೆಂಗು ಉತ್ಪಾದನಾ ರಾಜ್ಯಗಳಾದ ಕೇರಳ, ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶಗಳಲ್ಲಿ ಈ ವರ್ಷ ತೆಂಗು ಉತ್ಪಾದನೆ ಕಡಿಮೆ. ದೇಶದ ಅತಿದೊಡ್ಡ ತೆಂಗು ಮಾರುಕಟ್ಟೆಯಾದ ಕೊಯಮತ್ತೂರು ಹಾಗೂ ಕಂಗಾಯಂಗಳ ಬಹುತೇಕ ತೆಂಗು ಗೋದಾಮುಗಳು ಬರಿದಾಗುತ್ತಿವೆ. ವಿಶ್ವದ ಅತಿ ಹೆಚ್ಚು ತೆಂಗು ಉತ್ಪಾದಕ ರಾಷ್ಟ್ರಗಳಾದ ಫಿಲಿಪೀನ್ಸ್, ಇಂಡೋನೇಷ್ಯಾಗಳಲ್ಲೂ ತೆಂಗು ಇಳುವರಿ ಕಡಿಮೆಯಾಗಿರುವುದೇ ಬೆಲೆ ಏರಿಕೆಗೆ ಪ್ರಮುಖವಾದ ಕಾರಣ. ತಮಿಳುನಾಡು, ಕರ್ನಾಟಕದಿಂದ ಬರುವ ತೆಂಗಿನಕಾಯಿಯ ಪ್ರಮಾಣ ಅರ್ಧದಷ್ಟು ಕಡಿಮೆಯಾಗಿದೆ. ಸ್ಥಳೀಯ ತೆಂಗಿನಕಾಯಿಗಳನ್ನು ಇತರ ರಾಜ್ಯಗಳಿಗೆ ರಫ್ತು ಮಾಡುತ್ತಿರುವುದು ಕೂಡ ಬೆಲೆ ಏರಿಕೆಗೆ ಪ್ರಮುಖವಾದ ಕಾರಣವಾಗಿದೆ. ಕೊಬ್ಬರಿಯ ಕೊರತೆ ತೆಂಗಿನ ಎಣ್ಣೆಯ ಬೆಲೆ ಏರಿಕೆಗೆ ಕಾರಣವಾಗಿದೆ. ತಮಿಳುನಾಡಿನ ತೆಂಗಿನಕಾಯಿ ಕೇರಳದಲ್ಲಿ ಹೆಚ್ಚು ಜನಪ್ರಿಯವಾಗಿಲ್ಲ. ಬೆಲೆ ಸಾರ್ವಕಾಲಿಕ ದಾಖಲೆಯನ್ನು ತಲುಪಿದ್ದರೂ ಅವರಿಗೆ ಸಾಕಷ್ಟು ಆದಾಯ ಸಿಗುತ್ತಿಲ್ಲ. ಬೇಸಿಗೆಯ ಬಿಸಿಲು ತಮ್ಮ ಕೃಷಿಯ ಮೇಲೆ ತೀವ್ರ ಪರಿಣಾಮ ಬೀರಿದೆ ಎಂದು ತಮಿಳುನಾಡಿನ ರೈತರು ತಿಳಿಸುತ್ತಿದ್ದಾರೆ. ಈ ಎಲ್ಲ ಕಾರಣಗಳಿಂದಾಗಿ ತೆಂಗಿನ ಎಣ್ಣೆಯ ಬೆಲೆಯೂ ಕೂಡ ಗಗನಕ್ಕೇರುತ್ತಿದ್ದು, ಮಾರಾಟಗಾರರಿಗೆ ಹಾಗೂ ರೈತರಿಗೆ ಲಾಭ ಉಂಟು ಮಾಡುತ್ತಿದೆ ಹಾಗೂ ಖರೀದಿದಾರರಿಗೆ ದುಬಾರಿಯಾಗುತ್ತಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.